ಹಾಯ್ ಎಲ್ರಿಗೂ ನಮಸ್ಕಾರ, ನಾನು nethra gowda. ಇವತ್ತು ಏನು ವಿಶೇಷ ಅಂತಂದರೆ ನಾವು ಶಿವಗಂಗೆ ಬೆಟ್ಟಕ್ಕೆ ಹೋಗ್ತಾಯಿದ್ದೀವಿ. ಶಿವಗಂಗೆ ಬೆಟ್ಟಕ್ಕೆ ಹೋಗ್ತಾಯಿದ್ದೀವಿ ಅಂತ ನಮಗೆ ಗೊತ್ತಿರಲಿಲ್ಲ, ಸಡನ್ನಾಗಿ ಪ್ಲ್ಯಾನ್ ಆಗಿತ್ತು. ಸರಿ ಆಯಿತು ಅಂತ ಹೇಳಿ ನಾನು, ನಮ್ಮ ಹಸ್ಬೆಂಡು ಮತ್ತು ಈ ಮೂರು ಕೋತಿಗಳನ್ನ ಜೊತೆಗೆ ಕರ್ಕೊಂಡು ಹೋದ್ವಿ. ಫುಲ್ ಎಲ್ಲ ಮೋಡ ಮುಚ್ಕೊಂಡಿತ್ತು, ಮಳೆ ಬರೋ ಥರ ಆಗಿತ್ತು. ಮಳೆ ಬಂದರೆ ಬರಲಿ ಅಂತ ಹೇಳಿ ನಾವು ಹೊರಟ್ವಿ. ಸುಮ್ಮನೆ ದಾರಿಯಲ್ಲಿ ಹೋಗೋದು ಬಿಟ್ಬಿಟ್ಟು ನೋಡಿ ಹೆಂಗೆ ಮಂಗಗಳ ಥರ ಆಡ್ತಾ ಇದ್ದಾರೆ ಅಂತ.
रिमझिम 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 सन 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 हवा।
ಹಂಗೋ ಹಿಂಗೋ ಎಂಟ್ರೆನ್ಸ್ ಹತ್ರ ಬಂದ್ವಿ. ಬಂದು ಗಾಡಿಯೆಲ್ಲ ನಿಲ್ಲಿಸಿ ಪೂಜೆ ಸಾಮಾನೆಲ್ಲ ತಗೊಂಡು ಮೆಟ್ಲು ಹತ್ಕೊಂಡು ಹೋದ್ವಿ. ಮೇಲ್ ಮಾತ್ರ ಸಖತ್ತಾಗಿತ್ತು ನೋಡೋದಕ್ಕೆ. ನನಗೆ ವೀಡಿಯೋ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು ನನ್ನ ತಮ್ಮನ ಕೈಲಿ ವೀಡಿಯೋ ಮಾಡು ಅಂತ ಕೊಟ್ಟೆ. ಕೊಟ್ಟಿರೋದಕ್ಕೆ ಅವನು ಯಾವ ಥರ ಮಾಡ್ತಿದ್ದಾನೆ ನೋಡಿ.
ಗೈಸ್ ನೋಡಿ, ಇಲ್ಲಿಂದ ಬಂದಿರೋದೀಗ ಬರೀ ಹಬ್ಬ. ಈಗ ಬಂದಿರೋದು ನಾವು. ಇಲ್ಲಿಂದ ಈಚೆ ಐತೆ ನೋಡಿ ಮಾರಿ ಹಬ್ಬ. ಟಾಪ್ ಆಂಗಲ್ ಹೋಗ್ಬೇಕು ನಾವು. ಹೋಗೋ ಗಂಟ ನಮ್ಮ ಆಸೆನೂ ತೀರಲ್ಲ. ಇಲ್ಲಿ ಗಂಟ ಬಂದ್ಬಿಟ್ಟಿದೀವಿ, ಬಿಟ್ಟು ಹೋಗಂಗಿಲ್ಲ. ನಾವು ಹತ್ತೆ ಹತ್ತೀವಿ, ನಿಮಗೆ ತೋರ್ಸೆ ತೋರಿಸ್ತೀವಿ, ನೀವು ಖುಷಿ ಪಡ್ಕೊಳ್ಳೋದೆ ಇವತ್ತು. ನಡೀರಿ ಹೋಗುವ ಮೇಲೆ.
रिमझिम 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 सन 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 हवा। Tip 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 tip.
Friends, ಕೆಳಗಡೆ ಇದೆ ಯಾವುದು ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ಟಿದ್ವಿ. ಈಚೆ ಯಾವುದು ಗುಹೆನೂ ಇದೆ ನೋಡ್ಕೊಳ್ರಿ. ಇಲ್ಲಿ ಮನೆಕೊಂಡು ಹೊಳ್ಳಾಡಕ್ಕೆ ಎಷ್ಟು ಚೆನ್ನಾಗಿದೆ ಜಾಗ. ರವಿಚಂದ್ರನ್ ಅವ್ರಿಗೆಲ್ಲ ಇಂಥ ಜಾಗ ಸಿಕ್ಕಿದ್ರೆ ಇನ್ನೂ ಒಳ್ಳೊಳ್ಳೆ ಸಾಂಗ್ಗಳು ಬರ್ತಾ ಇದ್ದೋ. ಅವೆಲ್ಲ ಈಚೆ ಬಂದಿಲ್ಲ, ಹಂಗಾಗಿ ನಿಮ್ಗೆ ಅದೆಲ್ಲ ಸಾಂಗ್ ನೋಡಕ್ ಸಿಕ್ಕಿಲ್ಲ. ಈಗ ಇಲ್ಲೊಬ್ರು ರೋಮಿಯೋ ಜೂಲೆಟು, ಲೈಲಾ ಮಾದೇವಣ್ಣ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡಬೇಕು.
ಈ ಥರ ತರಲೆ ತಮಾಷೆಗಳನ್ನೆಲ್ಲ ಮಾಡ್ಕೊಂಡು ಹೋಗೋದ್ರಲ್ಲಿ ಇರೋ ಖುಷಿ ಯಾವುದ್ರಲ್ಲೂ ಇಲ್ಲ ಅಂತ ಅನಿಸುತ್ತೆ. ನಮಗಂತೂ ಸಾಕಾಗಿ ಹೋಗ್ಬಿಡ್ತು. ನನಗಂತೂ ಆಗೋದೇ ಇಲ್ಲ ಅನ್ನೋ ರೇಂಜಿಗೆ ಹೋಗ್ಬಿಟ್ಟಿದ್ದೆ ನಾನು. ಆದ್ರೂ ನನ್ನನ್ನು ಬಿಡ್ತಾನೇ ಇರಲಿಲ್ಲ, ಹಿಂಸೆ ಮಾಡಿ ಎಳ್ಕೊಂಡು ಹೋಗ್ತಾನೇ ಇದ್ದರು. ನನಗಂತೂ ಹೆಂಗಾಗ್ಬಿಟ್ಟಿತ್ತು ಅಂತಂದರೆ ಫುಲ್ಲು ಈ ಕಡೆ ಕಾಲೆಲ್ಲ ನೋವು, ಇವ್ರ ಪಾಡ್ಗೆ ಇವ್ರು ಹೋಗ್ತಾ ಇದ್ದಾರೆ ನನ್ನನ್ನು ಬಿಟ್ಟು. ನಡೆಯೋದಕ್ಕಾಗ್ದೇ ಕುತ್ಕೊಂಡೇ ಬಿಟ್ಟಿದ್ದೆ. ಇವ್ರು ಆ ಕಡೆ ಕಲ್ಲು ಇಟ್ಕೊಂಡು ಎದ್ದೇಳ್ತೀಯಾ ಇಲ್ಲ ಹೊಡಿಲ್ಲ ಅನ್ನೋ ರೇಂಜಿಗೆ ಬಂದ್ಬಿಟ್ಟಿದ್ರು. ಅಯ್ಯೋ ಇವ್ರು ಬಿಡಲ್ಲ ನನ್ನನ್ನು ಅಂತ ಹೇಳ್ಬಿಟ್ಟು ಎದ್ದು ನಡ್ಕೊಂಡು ಹೊರಟೆ. ನಾನು ನಡ್ಕೊಂಡು ಹೋಗೋದು ನನಗೆ ಕಷ್ಟ ಅಂತಂದರೆ ಇವರೇನೋ ಮುಂದೆ ಹೋಗ್ಬಿಟ್ಟು ಆರಾಮಾಗಿ ಕೂತಿದ್ದಾರೆ. ಏನಂತ ಹೇಳ್ತಾನೆ ಗೊತ್ತಾ?
ಗಾಯ್ಸ್ ನೋಡ್ರಿ, ನಾನು ಇವನ್ಗೆ ಹೇಳ್ದೆ ಇವಾಗ್ಲೇ ಮದ್ವೆ ಆಗ್ಬೇಡ, ಬೇಡ ಬೇಡ, ಸಣ್ಣ ಆಗ್ಲಿ, ಒಂಚೂರು ಬುದ್ಧಿ ಬರ್ಲಿ, ಇದು ಬುದ್ಧಿ ಭ್ರಮಣೆ ಐತೆ ಅಂತ ಹೇಳಿದ ಮಾತು ಕೇಳಲಿಲ್ಲ. ನೋಡಿ, ನಾವು ಆಗ್ಲೇ ಬಂದು ಅರ್ಧ ದೂರ ಹತ್ ಕೂತಿದೀವಿ, ಇನ್ನ ವಿಕೆಟ್ ಬರ್ಲಿಲ್ಲ. ನಮಗೂ ಮನ್ಸಿಗೆ ಛೇದ ಉಂಟಾಯ್ತೈತೆ. ನಾವ್ ಹಿಂಗೆ ಕೆಳಗಡೆ ಇಳಿದ್ರು ಇಳ್ದೋ ಹೇಳಕ್ಕಾಕಿಲ್ಲ. ಈಗ ನೋಡಿ, ಅಲ್ಲಿ ಕಳ್ಬೇಕಂಗ ಒಂದೊಂಚೂರು ಚೂರ್ ತಲೆ ಕಾಣಿಸ್ತೈತೆ ನೋಡಿ, ಅದೇ ನಿಮ್ ಮೇನ್ ವ್ಲಾಗರು. ಇವತ್ತೊಂದಿನಕ್ಕೆ ಮಾತ್ರ ನಾವು ಮಾಡ್ತಿರೋದು. ಇದ್ ನಡೆಯಕ್ಕೆ ಆಯ್ತಲ್ಲ, ಏನ್ ವ್ಲಾಗ್ ಮಾಡಿ ಅಂತ ಕೊಟ್ರೆ ಅದು ವ್ಲಾಗ್ ಆಗಲ್ಲ, ಅದು ವ್ಲಾಗ್ ಆಗಲ್ಲ ಅದು.
ಕಣ ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಅಂತೂ ಇಂತೂ ಹಂಗೋ ಹಿಂಗೋ ಮಾಡಿ ಫೈನಲಿ ಮೇಲ್ಗಡೆ ಬಂದ್ವಿ. ಮೇಲ್ಗಡೆ ಬಂದಾಗಲಂತೂ ಸ್ವರ್ಗ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿತ್ತು. ಆ ಮೋಡ ಮುಚ್ಕೊಂಡಿರೋದಕ್ಕೂ ಆ ಹಿಮ ಥರ ಇರೋದಕ್ಕೂ ಒಂಥರ ಯಾವುದೋ ಒಂದು ಲೋಕಕ್ಕೆ ಬಂದಿದ್ದೀವಿ ಅನ್ನೋ ಥರ ಅನಿಸ್ಬಿಟ್ಟಿತ್ತು ನಮಗೆ. ಎಷ್ಟು ಖುಷಿ ಆಯಿತು ಅಂತಂದರೆ, ನಾನು ಯಾವತ್ತೂ ಅಷ್ಟು ಮೇಲ್ಗಡೆ ಹತ್ತಿರಲಿಲ್ಲ. ಫಾರ್ the first time ನಾನು ಮೇಲ್ಗಡೆ ಹೋಗಿದ್ದು. ನೋಡಿದ ತಕ್ಷಣ ಮಾತ್ರ ನನಗೆ ಸಖತ್ ಇಷ್ಟ ಆಯಿತು ಗೈಸ್.
ಇಲ್ಲಿ ಇಲ್ಲದೇನೋ ಅಲ್ಲಿ ಸಿಗುವ ಬಯಕೆ, ಇನ್ನೂ ಕಾಣೋ ಬದುಕು ಪ್ರತಿಗಳಿಗೆ.
ನೋಡಿ ಗೈಸ್, ಇದು ಫ್ರಂಟ್ ಕ್ಯಾಮ್ರಾನಾ? ಹಾ.
ಉಪಕಾರ. ಗಾಯ್ಸ್ ನೋಡಿ, ಫುಲ್ ಪೀಸು. ಒಳ್ಳೆ ಮಳೆ ಬರ್ತಿದ್ಕು ಅದಕ್ಕೂ ನಮ್ಗೆ ಏನು ಗೊತ್ತಾಗ್ತಿಲ್ಲ. ಫಾಗ್ ಎಲ್ಲ ಫುಲ್ ಫಾಗ್ ತುಂಬ್ಕೊಬಿಟ್ಟಿದೆ. ಒಳ್ಳೆ ಲಕ್ಕಿ ಡೇಸ್ ಅಲ್ಲಿ ಬರ್ತಾ ಇದೀವಿ. ನೀವು ಬಂದಂಗೆ ಮಳೆ ಇದ್ದಾಗ ವಿಸಿಟ್ ಮಾಡಿ ನೋಡ್ಕೊಳ್ರಿ. ಎಂತ ವ್ಯೂ ಪಾಯಿಂಟ್ ಸಿಕ್ಕಿದೆ ಅಂದ್ರೆ ನಮ್ಗೆ ಇದು ವರ್ಣಿಸಲು ಅಸಾಧ್ಯ.
ಆಮೇಲೆ ಫೈನಲಾಗಿ ಎಲ್ಲ ಮುಗಿಸ್ಕೊಂಡು ಮನೆಗೆ ಅಂತ ಹೋಗ್ತಾಯಿದ್ವಿ. ಮನೆಗೆ ಹೋಗಬೇಕಾದ್ರೆ ನಮಗೆ ಅವಾಗ ಫ್ಲ್ಯಾಶ್ ಆಯಿತು, ನಮ್ಮ ದೊಡ್ಡಮ್ಮನ ಬರ್ಡೇ ಇದೆ ಅಂತ ಹೇಳಿ. ಸರಿ ಆಯಿತು, ಹೋಗಿ ಎಲ್ಲ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಅದೇ ಟೈಮಿಗೆ ನಮ್ಮ ಅಣ್ಣ ಬೇರೆ ಕಾಲ್ ಮಾಡ್ದ, ಬನ್ನಿ ಅಂತ ಹೇಳಿ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಹೋದ್ವಿ. ಹೋಗಬೇಕಾದ್ರೆ ಇವರು ಇಲ್ಲ ನಾವು ಎಲ್ಲಿಗೋ ಹೋಗಬೇಕು ಅಂತ ಹೇಳಿ ಬಾಯ್ ಮಾಡಿಬಿಟ್ಟು ಹೋದರು. ಆಮೇಲೆ ನಾವು ಸರಿ ಬಾಯ್ ಅಂತ ಹೇಳಿ ನಾವು ಅಣ್ಣ ಮನೆಗೆ ಹೋದ್ವಿ. ಅಣ್ಣ ಮನೆಗೆ ಹೋಗುವಷ್ಟೊತ್ತಿಗೆ ನಮಗೆ ನೈಟಾಗಿ ಹೋಗ್ಬಿಟ್ಟಿತ್ತು. ನೈಟ್ ಅರೌಂಡ್ ಒಂದು 8 o'clock ಏನೋ ಆಗಿತ್ತು ಅನಿಸುತ್ತೆ. ಮನೆಗೆ ಹೋಗಾದ್ಮೇಲೆ ಫುಲ್ ಎಲ್ಲ ಡೆಕೋರೇಷನ್ ಮಾಡಬೇಕಲ್ವ, ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡ್ಕೊಂಡ್ವಿ. ರೆಡಿ ಆದ್ರೇ ಲೇಟಾಗಿ ಹೋಗ್ಬಿಟ್ಟಿತ್ತು. ಸರಿ ಆಯಿತು ಅಂತ ಹೇಳಿ ಬೇಗ ಬೇಗ ಎಲ್ಲ ಮಾಡಿ ಡೆಕೋರೇಷನಾಗಿ ರೆಡಿ ಮಾಡ್ಕೊತಾ ಇದ್ವಿ. ಇವರು ಬಂದು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಮಾಡ್ತಾಯಿದ್ರು.
ಬಾಯ್ ಮಾಡ್ರಿ. ನೀನು ಮಾಡ. ಸಾಕ್ ಬಿಡು.
ಇಲ್ಲ, ನಾನು ಚಿಕ್ಕದಾಗೆ ಮಾಡು ಅಂತ ಹೇಳಿದ್ರು. ನೋಡಿ ಫ್ರೆಂಡ್ಸ್, ಸ್ನೇಹಿತರೆ, ಇಲ್ಲಿ ಫುಲ್ಲು ಬೆವರು ಸುರಿಸ್ತಾವಳೆ. ಬೆವರು ಸುರಿಸಿ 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 ಒಂಚೂರು ಟ್ಯಾನ್ ಆಗ್ಬಿಟ್ಟವಳೆ ಬೆವರಿಂದ ಹಂಗೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಬಲೂನ್ ಕಟ್ಟು ಅಂದ್ರೆ ಎಲ್ಲ ಹೊಡೆದಾಗ್ತಾವಳೆ, ಒಂದು ಉದ್ಧಾರ ಮಾಡಿಲ್ಲ ಇಲ್ಲಿ. ಇಲ್ಲಿ ನೋಡಿ, ಎಲ್ಲ ಫುಲ್ ಎಲ್ಲ ಜಿಗಿ ಜಿಗಿ ಮಗ ಮಗ ಅನ್ನಿಸ್ತಾವ್ರೆ. ಹಂಗೆ ಎಲ್ಲ ನೋಡ್ಕೊಂಡು ಖುಷಿ ಪಟ್ಕೊಳ್ಳಿ. ಈ ವ್ಲಾಗ್ಗೆ ಯಾವುದೇ ಕಾರಣಕ್ಕೂ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಬೇಡಿ. ನೋಡಿ ಫ್ರೆಂಡ್ಸ್, ಫುಲ್ಲು ಹೆಂಗೆ ಆರೆಂಜ್ ಆರೆಂಜ್ ಬಲೂನ್ ಹಿಡ್ಕೊಂಡು ಫುಲ್ಲು ಕೆಲಸ ಮಾಡ್ತಾವನೆ. ಇಲ್ಲೊಬ್ಬ ನಿಂತವನೆ ಪ್ಯಾದೆ, ಇವನೇನು ಕೆಲಸ ಮಾಡ್ತಾ ಇಲ್ಲ, ಸುಮ್ಮನೆ ನೋಡ್ತಾ ನಿಂತವನೆ ಇವನು ಸುಮ್ಮನೆ. ಆಟೋ ಕುಂಟು ಆಟೋ ಕುಂಟು, ಇದು ಲೆಕ್ಕಕ್ಕಿಲ್ಲ ಪೀಸು. ಇದೊಂದು ಐತೆ, ಆದ್ರೆ ಏನು ಪ್ರಯೋಜನ ಇಲ್ಲ ಅಷ್ಟೇ ಇದು. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ. ಹಾ, ಇವಳೆ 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 ನೋಡ್ಕೊಳ್ಳಿ. ಹಂಗೆ ಬೆವ್ರು ನೋಡಿ, ಹಂಗೆ ಬೆವ್ರು ಇಳ್ದೆ ಹಂಗೆ ಒಂದ್ ಸ್ವಲ್ಪ ಟ್ಯಾನ್ ಆಗಿದ್ದಾರೆ. ನಾಳೆ ಫೇರ್ ಅಂಡ್ ಲವ್ಲಿ ಹಚ್ಕೊಂಡು ವೈಟ್ ಆಯ್ತಾರೆ.
ಫೈನಲಿ ಡೆಕೋರೇಷನ್ ಈ ಥರ ಬಂದಿದೆ. ಈಗ ಬರದೇ ಇದ್ರೂ ಹೆಂಗೋ ಒಂದು ಮಾಡಿದ್ದೀವಿ. ದೊಡ್ಡಮ್ಮ ಅದೇ ಟೈಮಿಗೆ ಬಂದರು ನೋಡಿ.
100 ಸಾರಿ ಹೇಳಿದರು ನಾ ಆಸೆ ತೀರಲ್ಲ, ಜನ್ಮ ಪೂರ್ತಿ ಹಾಡಿದರು ನಾ ಪದವೇ ಮುಗಿಯಲ್ಲ. ಅಮ್ಮ ಅಮ್ಮ I love you, ಅಮ್ಮ ಅಮ್ಮ I love you. ನಾನು ಪಡೆದ ಆಯಸ್ಸೆಲ್ಲ ನಿನಗೆ ಬರೆದಿರುವೆ, ನಿನ್ನ ಚೆಲುವ ನಗುವಿನಲ್ಲಿ ನಾನು ಬೆರೆತಿರುವೆ. ಇದು ಯಾತರ ಯಾತರ ಸಂಬಂಧ, ಜಗತ್ತನ್ನು ಕೇಳದ ಈ ಬಂಧ, ಹೊಸ.
ಗೆಳೆತನ. ಅಮ್ಮ, I love you. ಅಮ್ಮ, ಅಮ್ಮ, I love you.
Birthday celebration ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ like, share, comment and subscribe. ನಾನು ನಿಮ್ಮ ನೇತ್ರ, ಮತ್ತೆ ಸಿಗ್ತೀನಿ. Bye guys.